Hi friends, welcome to the channel friends. ಇವತ್ತಿನ ಹೋಮ್ ರೆಮಿಡಿ ಲಿಪ್ಸ್ ಇದು ಬಗ್ಗೆ ಫ್ರೆಂಡ್ಸ್. ಲಿಪ್ಸ್ ತುಂಬ ಕಪ್ಪಾಗಿದೆ, pink lips ಇಲ್ಲ, ಟ್ಯಾನ್ ಆಗಿದೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅಂಥವರಿಗೆ ಇವತ್ತು ಒಂದು ಹೋಮ್ ರೆಮಿಡಿ ತಂದಿದ್ದೇನೆ. ಏನಪ್ಪ ಹೇಳಿದರೆ, ಫಸ್ಟಿಗೆ ನೀವು ಲಿಪ್ಸ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಲಿಪ್ ಬಾಮ್ ಹಚ್ಚಿ. ಈಗ ಈ ಚಳಿಗೆಲ್ಲ ತುಂಬ ಹೊಡೆದೆಲ್ಲ ಇರುತ್ತೆ, ಹಾಗೆ ಡ್ರೈ ಆಗುತ್ತೆ ಅಂಥವರಿಗೆ ಈ ಒಂದು ಯೂಸ್ಫುಲ್ ಆದಂಥ ಟಿಪ್ಸ್ ಫ್ರೆಂಡ್ಸ್. ಫುಲ್ ಲಿಪ್ಸಿಗೆ ಈ ಥರ ಲಿಪ್ ಬಾಮ್ ಹಾಕಿದ ನಂತರ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಸಾಜ್ ಮಾಡಿದ ನಂತರ ಏನು ಮಾಡಬೇಕಂತ ಹೇಳಿದರೆ, ಯಾವುದಾದ್ರೂ ಕಾಟನಿಂದ ಇಲ್ಲಾಂದರೆ ಕ್ಲೋತಿಂದ ಕ್ಲೀನ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ನೆಕ್ಸ್ಟ್ ಸ್ಟೆಪ್ ಯಾವುದಂತ ಹೇಳಿದರೆ ಸ್ಕ್ರಬ್ ಫ್ರೆಂಡ್ಸ್. ಫ್ರೆಂಡ್ಸ್, ಸ್ಕ್ರಬ್ಬಿಗೆ ಏನು ತಗೊಳ್ಬೇಕಂತ ಹೇಳಿದರೆ ಹನಿ ಮತ್ತು ಶುಗರ್. ಇದು ಒಂದು ಒಳ್ಳೆ ಸ್ಕ್ರಬ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹನಿ ಸ್ವಲ್ಪ ನಮ್ಮ ಮುಖಕ್ಕೆ ಶೈನಿಂಗ್ ಎಲ್ಲ ಕೊಡುತ್ತೆ, ಹಾಗೆ ಶುಗರ್ ಸ್ವಲ್ಪ ಸ್ಕ್ರಬ್ ಮಾಡಲಿಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಏನಾದರೂ ಬ್ಲ್ಯಾಕ್ ಡರ್ಟಿ ಎಲ್ಲ ಇದ್ದರೆ ಹೋಗಲಿಕ್ಕೆ. ಕೆಲವು ಲಿಪ್ಸ್ಟಿಕ್ ಎಲ್ಲ ಹಾಕಿ ಹಾಗೆ ತೊಳೆಯೋದಿಲ್ಲ, ಹಾಗೆ ಬಿಟ್ಬಿಡ್ತಾರೆ. ಇಲ್ಲಾಂದರೆ ಕೆಲವು ಲೋಕಲೆಲ್ಲ ಲಿಪ್ಸ್ಟಿಕ್ಕಿಂದ ಲಿಪ್ಸ್ ಎಲ್ಲ ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಕ್ರಬ್ ಮಾಡಿದರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಲೇಯರ್ಸ್ ಎಲ್ಲ ಇದ್ದರೆ ಸ್ವಲ್ಪ ಹೋಗುತ್ತೆ ಅಂತ ಈ ಥರ ಫುಲ್ ಸ್ಕ್ರಬ್ ಮಾಡ್ಕೊಂಡ ನಂತರ ನಿಮಗೆ ಯಾವ ಥರ ಸ್ಕ್ರಬ್ ಮಾಡಲಿಕ್ಕೆ ಬೇಕು ಆ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಚಾನಲ್ ನೋಡ್ತೀರಾ, ಚಾನಲ್ ಇಷ್ಟ ಆದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಿ ಫ್ರೆಂಡ್ಸ್. ಆದರೆ ಕೈಯಿಂದ ಬೇಕಾದರೂ ಸ್ಕ್ರಬ್ ಮಾಡ್ಕೊಳ್ಬೋದು, ಕಾಟನಿಂದ ಬೇಕಾದರೂ ಸ್ಕ್ರಬ್ ಮಾಡ್ಕೊಳ್ಬೋದು. ಸ್ಕ್ರಬ್ ಎಲ್ಲ ಒಂದು 2-5 ಮಿನಿಟ್ಸ್ ಮಾಡಿದರೆ ಸಾಕು, ತುಂಬ ಹೊತ್ತು ಬೇಡ ಫ್ರೆಂಡ್ಸ್. ಆಫ್ಟರ್ ಕ್ಲೀನ್ ಮಾಡಿದ ನಂತರ ಏನು ಮಾಡಬೇಕಂತ ಹೇಳಿದರೆ, ನಿಮಗೆ pink lips ಬೇಕಿದ್ದರೆ, ಇಲ್ಲಾಂದರೆ ರೆಡ್ ರೆಡ್ ಅಂತ ಹೇಳ್ತಾರಲ್ಲ ಅದು ಲಿಪ್ಸ್ ಎಲ್ಲ ಬೇಕಿದ್ದರೆ, ನನ್ನ ಹತ್ರ ಸ್ಟ್ರಾಬೆರಿ ಇತ್ತು, ನೀವು ಬೇಕಿದ್ದರೆ ಸ್ಟ್ರಾಬೆರಿ ಆಗಿರ್ಬೋದು, ಇಲ್ಲಾಂದರೆ ದಾಳಿಂಬೆ ಆಗಿರ್ಬೋದು, ಯಾವುದಾದ್ರು ಕೆಂಪು ವಸ್ತು ಬರುತ್ತಲ್ಲ, ಬೀಟ್ರೂಟ್ ಕೂಡ ಆಗಿರ್ಬೋದು ಅಂತ ಯಾವುದಾದ್ರೂ ಸಿಕ್ಕಿದರೆ ವಸ್ತು, ಅದರಿಂದ ಯಾವತ್ತೂ ಲಿಪ್ಸ್ಟಿಗೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಅದರಲ್ಲಿರುವ ರೆಡ್ಡಿಶ್ ನಮ್ಮ ಪಿಂಕ್ ಲಿಪ್ಸಿಗೆ ಬರಲಿಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಫುಲ್ಲು ಲಿಪ್ಸಿಗೆ ಈ ಥರ ಮೇಲಿಂದ ಕೆಳಗಡೆ ಈ ಥರ ಸ್ಕ್ರಬ್ ಮಾಡಿದರೆ ಸಾಕು. ಅದರಲ್ಲಿರುವ ರೆಡ್ಡಿಶ್ ನಮ್ಮ ಲಿಪ್ಸಿಗೆ ಯಾವತ್ತೂ ಮಾಡ್ತಾ ಇದ್ದರೆ ಸ್ವಲ್ಪ ಅದೇ ಕಲರ್ ಬರುತ್ತೆ. ಒಳ್ಳೆ ರೀತಿಯಾದಂತಹ ಒಂದು ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು ಇದು. ನೋಡಿ ಯಾವ ಥರ ರಿಸಲ್ಟ್ ಬಂತು ಅಂತ ನೀವೇ ನೋಡ್ಬೋದು, ಯಾವ ಥರ ಕಲರ್ ಕಾಣ್ತಾ ಇದೆ ಅಂತ. ತುಂಬ ಕ್ಯೂಟಾಗಿ ಕಾಣ್ತಾ ಉಂಟು. ಹಾಗೆ ಫ್ರೆಂಡ್ಸ್, ನಿಮಗೆ ತುಂಬ ಕಡಿಮೆಯಲ್ಲಿ ಸಿಗೋದು ಒಂದು ಬೀಟ್ರೂಟ್ ಕೂಡ ಸಿಗುತ್ತಲ್ಲ ಫ್ರೆಂಡ್ಸ್, ಬೀಟ್ರೂಟಿಂದ ಕೂಡ ಮಾಡ್ಬೋದು. ಇದು ಒಂದು ಸಾರಿ ಮಾಡಿದರೆ ಬರೋದಿಲ್ಲ ಫ್ರೆಂಡ್ಸ್, ಯಾವತ್ತು ವೀಕ್ಲಿ ಒಂದು 3 ಟೈಮ್ಸ್ ಮಾಡಿ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತೇನೆ. ಆಫ್ಟರ್ ನೀವು ಈ ಥರ ಎಲ್ಲ ಮಸಾಜ್ ಎಲ್ಲ ಮಾಡಿದ ನಂತರ ಸ್ವಲ್ಪ ಕೊಕೊನೆಟ್ ಆಯಿಲ್ ಇದ್ದರೆ ಕೊಕೊನೆಟ್ ಹಾಕಿ ಒಂದು ಲಿಪ್ಸಿಗೆ ಹಾಕಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ದ ಚಾನಲನ್ನು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಕೂಡ ಮಾಡಿ. ಟಾಟಾ, ಬಾಯ್.